ಕುಂದಿರ್ಸಿದ್ದೀವಿ.
ಹಾಂ ಸರ್.
ಸುಮಾರು ನಮಗೆ ಅಂದರೆ ವಾರ ಒಂದು 6-7 ಪಂಡಿ ಬರುತ್ತೆ.
ಹ್ಞೂ.
ಒಂದು ಕಟಿಂಗ್ ಎಲೆ ಕಟಿಂಗ್ ಮಾಡಿದರೆ 6-7 ಪೆಂಡಿ ಬರುತ್ತೆ.
ಹಾಂ ಸರ್. ಹ್ಞೂ.
6-7 ಪೆಂಡಿ ಅಂದರೆ ಒಂದು ಪೆಂಡಿ ಮಿನಿಮಮ್ ಅಂದರೂ ಎವ್ರೇಜ್ ನಾವು 10,000 ಇದ್ದಾಗ, ಈಗ 3,000 ಇದ್ದಾಗ ಹಿಡ್ದು 5,000 ಎವ್ರೇಜ್ ಹಿಡಿದ್ರೂ ನಮಗೊಂದು 7 ಪೆಂಡಿ ಅಂದ್ರೆ 7 5 35 ಹಿಂಗೆ ಅಂದರೆ ಸುಮಾರು 1-1.5 ಲಕ್ಷ ರೂಪಾಯಿವರೆಗೂ ಆಗುತ್ತೆ.
ಹ್ಞೂ.
ಖರ್ಚು ವೆಚ್ಚ ತೆಗೆದ್ರೂ Per month 5,000 ರೂಪಾಯಿ ಹಿಡಿದ್ರೂ 7 ಅಂದರೆ 7 3 21 ಪೆಂಡಿ.
Per month sir. ಹ್ಞೂ.
21 ಪೆಂಡಿ ಅಂದರೆ ಇಂಟು 5,000 ಎವ್ರೇಜ್ ಹಿಡ್ಕಂದ್ರು. ಈಗ 3,000 ಇರುತ್ತೆ, ಅವಾಗ 10,000 ಇರುತ್ತೆ, 8,000 ಇರುತ್ತೆ.
ಎವರೇಜ್.
ಎವ್ರೇಜ್ ಹಿಡ್ಕಂದ್ರೂ ತಿಂಗಳ ಏನಂದರೆ ಖರ್ಚು ವೆಚ್ಚ ತೆಗೆದಂತೂ ಆರಾಮಾಗಿ ರೈತರು ಇದನ್ನು 1 ಲಕ್ಷ ರೂಪಾಯಿವರೆಗೂ ತಗೋಬೋದು. ಇದನ್ನು ಮಾಡಿ 3 ತಿಂಗಳಿಗೆ ಎಲ್ಲಿ ನಾವು ಕಟಿಂಗ್ ಮಾಡ್ಬೋದು.
ಹಾಂ ಸರ್.
ಹೊರಗಡೆ ಆದರೆ ಮಿನಿಮಮ್ 1.5 ವರ್ಷ ಬೇಕು. ಯಾಕಂದರೆ ಅವರು ಫಸ್ಟು ನುಗ್ಗಿ ಚೊಗಚಿ ಹಾಕ್ತಾರೆ ಅವರು.
ಹಾಂ ಸರ್.
ಅವರು ಓಪನ್ನಲ್ಲಿ ಮಾಡೋದ್ರಿಂದ ಏನಂದ್ರೆ ಗಾಳಿ ತಡಿಬೇಕಂದ್ರೆ ಸುತ್ತರದ ಬಾರ್ಡ್ರ್ ಮಾಡ್ಕೊಂಡು ನುಗ್ಗಿ ಚೊಗಚಿ ಹಾಕ್ತಾರೆ.
ಹಾಂ.
ನಾವೇನು ಮಾಡೀವಿ, ಇಲ್ಲಿ ಬೊಂಬ್ ಹಾಕಿದ್ದೀವಿ. ಇದನ್ನು ಬೊಂಬ್ ಹಾಕಿ ಬೊಂಬ್ನಲ್ಲೇ ಈ ಥರ ಬೆಳೆದಿದ್ದೀವಿ.
ಬೊಂಬ್ ಹಾಕಿರಿ ಸರ್. ಹಾಂ ಹಾಂ ಸರ್.
ನುಗ್ಗಿ ಚೊಗಚಿ ಹಾಕೋದ್ರಿಂದ ಏನಂದರೆ ಅದು ಭೂಮಿಯಿಂದ ಬರುತ್ತೆ ಜಾಸ್ತಿ. ಅದಕ್ಕೆ ಹಾಕಂಥ ಗೊಬ್ಬರ ಎಲ್ಲ ನುಗ್ಗಿ ಚೊಗಚಿ ಗಿಡ ತಿಂದ್ಬಿಡ್ತಾವೆ.
ಹೌದು.
ಬಳ್ಳಿಗೆ ಸಮ ಪ್ರಮಾಣ ಅದಕ್ಕೆ ಆಹಾರ ಸಿಗೋದಿಲ್ಲ. ಈ ಬೊಂಬ್ ಹಾಕೋದ್ರಿಂದ ಏನಂದರೆ ಇದು ಕಂಪ್ಲೀಟ್ ಎಷ್ಟೊತ್ತಿದ್ರೂ ಬಳ್ಳಿನೇ ತಿನ್ಬೇಕು ಇದರಲ್ಲಿ.
ಹಾಂ ಹಾಂ ಹಾಂ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು koppal ಜಿಲ್ಲೆಯ ತೋಟಗಾರಿಕಾ ಕ್ಷೇತ್ರದ ಒಂದು nideshashi ಫಾರ್ಮ್ನಲ್ಲಿದ್ದೇನೆ. ಇಲ್ಲಿ nideshashi ಫಾರ್ಮ್ ಏನು ವಿಶೇಷ ಅಂದ್ರೆ ನೀವೆಲ್ಲ ನಾನು ನೋಡ್ಬೋದು, ಎಲ್ಲ ಹಸಿರು ಮನೆಯಲ್ಲೇ ಮಾಡ್ಕೊಂಡ್ರೆ ಅದು ಯಾವುದಂದ್ರೆ ಇಸ್ರೇಲ್ ಮಾಡಲ್. ಇಸ್ರೇಲ್ ಮಾಡಲ್ ಪದ್ಧತಿ ಯಾಕೆ ಅಳವಡಿಸ್ಕೋಬೇಕು, ರೈತರಿಗೆ ಯಾವ ಥರ ಲಾಭ ಐತಿ ಅಂದ್ರೆ ಕೆಲವೇ ಸಣ್ಣ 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 ಭೂಮಿಯಲ್ಲೇ ಅತಿ ಅತಿ ಹೆಚ್ಚು ಲಾಭ ಪಡೆಯುವಂಥ ಒಂದು ಮಾಡಲ್ ಅಂತಲೇ ಹೇಳ್ಬೋದು. ಅಂಥ ಮಾಡಲನ್ನು ಇವತ್ತು ನಮ್ಮ ತೋಟಗಾರಿಕಾ ಇಲಾಖೆಯ ಕೊಪ್ಪಳದವರು nideshashi ಫಾರ್ಮ್ನಲ್ಲಿ ಹಸಿರು ಮನೆಯಲ್ಲಿ ವೀಳ್ಯದೆಲೆ ಅಂದ್ರೆ ಅವು ನಾವು ಏನು ದಿನನಿತ್ಯ ಬಳಸುವ ಎಲೆ ಅಡಿಕೆ, ಆ ವೀಳ್ಯದೆಲೆನ ಇಲ್ಲಿ ಬೆಳೆದಾರೆ. ಅದು ಯಾವ ಥರ ಬೆಳೆದಾರ ಮತ್ತು ಯಾವ ಥರ ರೈತರಿಗೆ ಲಾಭ ಆಗುತ್ತೆ, ಮತ್ತು ನಾವು ಓಪನ್ ಆಗಿ ಬೆಳೆದ್ರೆ ಯಾವ ಥರ ಲಾಸ್ ಐತಿ ಮತ್ತು ಅದು ಎಷ್ಟು ತೊಂದರೆ ಐತಿ, ಇದಕ್ಕೂ ಅದಕ್ಕೇನು ವ್ಯತ್ಯಾಸ ಆಗುತ್ತಾ ಅಂತೇಳಿ ಇಲ್ಲಿಯ ತೋಟಗಾರಿಕೆ ಇಲಾಖೆಯ ಕ್ಷೇತ್ರ ಅದಕ್ಕೆ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜನೇಯ ದಾಸರ್ ಅಂತಂದು, ತೋಟಗಾರಿಕೆ ಸಹಾಯಕನಾಗಿ ಇಲ್ಲಿ ಸುಮಾರು 6-7 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ
ಇದು ಫಸ್ಟ್ ನಮ್ಮದು ಇಸ್ರೇಲ್ ಮಾದರಿಯ ತೋಟಗಾರಿಕೆ ಕ್ಷೇತ್ರ ಅಂದರೆ ಇದು ಸೌಳು ಜಮೀನು ಇರೋಂಥ ಭೂಮಿ. ಇದು ಸುಮಾರು ಒಂದು 58 ಎಕರೆ ಜಮೀನಿದೆ. ಇದರಲ್ಲಿ ಎಲ್ಲ ಸೌಳು ಭೂಮಿ ಇದೆ. ಇದರಲ್ಲಿ ಈ ಸೌಳು ಭೂಮಿಯಲ್ಲಿ ಯಾವ ಬೆಳೆ ಯಾವ ಥರ ಬೆಳಿಬೇಕಂತ ನಮ್ಮ ತೋಟಗಾರಿಕೆ ಉಪನಿರ್ದೇಶಕರಾದ ಕೃಷ್ಣ ಉಕ್ಕುನ್ಸ್ ಅವ್ರ ಮಾರ್ಗದರ್ಶನದಾಗ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇದು ವೀಳ್ಯದೆಲೆ, ಇದು ಕರಿ ಎಲೆ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ
ಈ ಎಲೆ ಏನಂದರೆ ಸುಮಾರು ಬೇಡಿಕೆ ಐತಿ ಈ ಎಲೆಗೆ. ಇದು ಕರಿ ಎಲೆ. ಇದು ನಾಟಿ ಮಾಡಿಬಿಟ್ಟು ನಾವು ಅಲ್ಲೇ ಈಗ 2 ವರ್ಷ ಆಯಿತು.
ಹಾಂ
ಈ ಬೆಳೆ ಫಸ್ಟ್ ನಾಟಿ ಮಾಡಬೇಕಾದ್ರೆ ಇದು ಸೌಳು ಭೂಮಿ ಇತ್ತಲ್ಲ, ಇದನ್ನು ಬೆಡ್ ಮಾಡಿ ಆಮೇಲೆ ಇದಕ್ಕೆ ಮಣ್ಣು ಗೊಬ್ಬರ ಎಲ್ಲ ತುಂಬಿಸಿ ಇದಕ್ಕೆ ಟ್ರಂಚ್ ಹೊಡೆದು ಅದಕ್ಕೆಲ್ಲ ಗೊಬ್ಬರ ಮಣ್ಣು ತುಂಬಿಸಿದ ಮ್ಯಾಗ ನಾವು ಪೋಲ್ ಗೀಲ್ ಹಾಕ್ಕೊಂಡ್ವಿ. ಅದು ಅಂತರ ಹೆಂಗಿಟ್ಟಿವಿ ಅಂದ್ರೆ 4 ಸಾಲಿಂದ ಸಾಲಿಗೆ 4 ಫೀಟು, ಸಸಿಯಿಂದ ಸಸಿಗೆ 2 ಫೀಟು.
ಹ್ಞೂ ಹ್ಞೂ ಸರ್, ಸಾಲಿನ ಸಾಲು ಸರ್?
ಸಾಲಿಂದ ಸಾಲಿಗೆ 4 ಫೀಟು, ಸಸಿಯಿಂದ ಸಸಿಗೆ 2 ಫೀಟು.
ಹ್ಞೂ ಹ್ಞೂ ಸರ್.
ಈ ಅಂತರದಾಗ ಬೆಳೆದೀವಿ ಇದನ್ನು. ಇದು 2 ವರ್ಷ ಆಯಿತು. ವರ್ಷಕ್ಕೊಂದ್ಸರಿ ಬೆಳೆ ಇಳಿಕೆ ಮಾಡ್ತಾರೆ ಇದನ್ನು.
ಹ್ಞೂ ಹ್ಞೂ
ಇದು 2ನೇ ವರ್ಷದ್ದು ಇದು.
ಹ್ಞೂ
ಇದು ಏನಂದರೆ ಇಲ್ಲಿ ಮಾರ್ಕೆಟ್ನಾಗ ಜಾಸ್ತಿ ಇಲ್ಲಿ ಬಳಸೋಂಥದ್ದು ಏನಂದರೆ ನಮ್ಮ ಭಾಗ ಶಿನ್ನೂರು, ರಾಯಚೂರು ಈ ಕಡೆ ಎಲ್ಲ ಸುತ್ತಮುತ್ತ ಇದೇ ಎಲಿನ ಜಾಸ್ತಿ ಯೂಸ್ ಮಾಡ್ತಾರೆ.
ಸರ್, ಇದಕ್ಕೆ ತಳಿ ಏನಾರು ಐತೆ ಸರ್?
ಏನು ಸರ್?
ಇದಕ್ಕೆ ತಳಿ?
ಇದಕ್ಕೆ ತಳಿ ಇರೋದೇ ಕರಿ ಎಲೆ ಅಂತ ಇಲ್ಲಿ ಕರಿತಾರೆ ಇದನ್ನು ಕಾಮನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಎಲೆ ಇರೋದೇ 3 ಟೈಪ್ ಬರ್ತೈತೆ. ಒಂದು ಅಂಬಡಿ ಎಲೆ, ಒಂದು ಕರಿ ಎಲೆ, ಇನ್ನೊಂದು ಕಲ್ಕತ್ತಾ ಎಲೆ. 3 ಎಲೆಗಳು ಬರ್ತವೆ ಇದರಲ್ಲಿ. ಇದು ಸುಮಾರು ಇಲ್ಲಿ ಏನಂದರೆ ಮಾರ್ಕೆಟ್ ಇಲ್ಲಿ ಲೋಕಲ್ ಮಾರ್ಕೆಟ್ ಇದೆ ಇಲ್ಲಿ. ಅಂದರೆ ಗಜೇಂದ್ರಗಡ ಐತೆ, ಕುಷ್ಟಗಿ, ಹನುಮಸಾಗರ ಮತ್ತು ಹೆಚ್ಚಾನೆಚ್ಚು ಶಿವಮೊಗ್ಗನೂ ಐತಿ ಇಲ್ಲಿ. ಇಲ್ಲಿಂದ ಶಿವಮೊಗ್ಗಕ್ಕೂ ಲಾಸ್ಟ್ ಟೈಮ್ ನಾವು ಕಳಿಸಿದ್ವಿ ಅಲ್ಲಿ. ಅಲ್ಲಿ ಚೆನ್ನಾಗಿ ಮಾರ್ಕೆಟ್ ಐತೆ. ನಮ್ಗೆ ಇಲ್ಲೇ ಲೋಕಲ್ಗೆ ಅಲ್ಲಿಗೆ ವ್ಯತ್ಯಾಸ ನೋಡಿದ್ರೆ ಇದೈತೆ. ಈ ಸೀಸನ್ನಾಗ ಈಗ 3,500-4,000 ಐತೆ. ಒಂದೊಂದು ಸೀಸನ್ನಾಗ 10,000 ಮೇಲ್ಪಟ್ಟೂ ಹೋಗುತ್ತೆ ಇದು ಎಲೆ.
ಸರ್, 10,000 ಅಂದರೆ ಹೆಂಗೆ ಸರ್ ಎಲ್ಲಿ?
ಅದು ನಮ್ಮದು ಒಂದು ಪಿಚ್ಚಿ ಎಲೆಗೆ 210 ಎಲೆ ಇರ್ತವೆ.
ಹ್ಞೂ
ಅಂಥವು 30 ಪಿಚ್ಚಿ ಅಂದರೆ ಒಂದು ಪೆಂಡಿ ಕಟ್ತೀವಿ ನಾವು.
ಹ್ಞೂ ಸರ್.
30 ಪಿಚ್ಚಿ ಅಂದರೆ ಒಂದು ಪೆಂಡಿ. ಅದು 30 ಪಿಚ್ಚಿ ಎಲೆಗೆ 6,000 ಎಲೆ ಇರ್ತೈತೆ ಅದರಲ್ಲಿ. ನಾವು ಅಂದಾಜು ಮ್ಯಾಗ 210 ಎಲೆ ಒಂದು ಪಿಚ್ಚಿ ಅಂತೀವಿ ರೌಂಡು. ಅದು ಅಂಥವು 30 ಪಿಚ್ಚಿ ಕಟ್ಟಿದರೆ ಒಂದು ಪೆಂಡಿ ಅದು. ಆ ಒಂದು ಪೆಂಡಿಗೆ 6,000 ಎಲೆ ಲೆಕ್ಕಕ್ಕಿರುತ್ತೆ. ಅದು ಸುಮಾರಾಗಿ ಈ ಸದ್ಯ ಮಾತ್ರ 3,500-4,000 ಐತಿ. ಈಗ ಶ್ರಾವಣ ಬಂತಲ್ಲ, ಇನ್ಮ್ಯಾಗ ರೇಟ್ ಏರ್ಕ್ಯಂತ ಹೋಗ್ತೈತೆ. ಈಗ ಮುಂದೆ ಇದು ಈ ಬರ್ತಾ ಬರ್ತಾ ಈಗೆಲ್ಲ ಹಬ್ಬ ಸೀಸನ್ನು ಈ ಶ್ರಾವಣ ಹೋದ್ಮ್ಯಾಗ ಬಂತಲ್ಲ, ಇನ್ನು ರೇಟ್ ಒಳ್ಳೆ ಚೆನ್ನಾಗಿ ಬರುತ್ತೆ. ಇದು ನಮ್ಮಲ್ಲಿ ಏನಂದರೆ ಇದು 10 ಗುಂಟೆ ಮಾಡಿದ್ದೀವಿ. ಇದರಲ್ಲಿ 10 ಗುಂಟೆಯಲ್ಲಿ 800 ಬಳ್ಳಿ ಕುಂದಿರ್ಸಿದ್ವಿ ನಾವು ಇದರಲ್ಲಿ.
ಹ್ಞೂ ಹ್ಞೂ ಸರ್.
800 ಬಳ್ಳಿ, 800 ಬಳ್ಳಿ,
ಸರ್, 10 ಗುಂಟೆಯಲ್ಲಿ 800 ಬಳ್ಳಿ.
ಹಾಂ, 800 ಬಳ್ಳಿ ಕುಂದಿರ್ಸಿದ್ವಿ.
ಹ್ಞೂ ಸರ್.
ಸುಮಾರು ನಮಗೆ ಅಂದರೆ ವಾರ ಒಂದು 6-7 ಪಂಡಿ ಬರುತ್ತೆ.
ಹ್ಞೂ
ಒಂದು ಕಟಿಂಗ್ ಎಲೆ ಕಟಿಂಗ್ ಮಾಡಿದರೆ 6-7 ಪೆಂಡಿ ಬರುತ್ತೆ.
ಹ್ಞೂ ಸರ್.
6-7 ಪೆಂಡಿ ಅಂದರೆ ಒಂದು ಪೆಂಡಿ ಮಿನಿಮಮ್ ಅಂದರೂ ಎವ್ರೇಜ್ ನಾವು 10,000 ಇದ್ದಾಗ, ಈಗ 3,000 ಇದ್ದಾಗ ಹಿಡ್ದು 5,000 ಎವ್ರೇಜ್ ಹಿಡಿದ್ರೂ ನಮಗೊಂದು 7 ಪೆಂಡಿ ಅಂದ್ರೆ 7 5 35 ಹಿಂಗೆ ಅಂದರೆ ಸುಮಾರು 1-1.5 ಲಕ್ಷ ರೂಪಾಯಿವರೆಗೂ ಆಗುತ್ತೆ. ಖರ್ಚು ವೆಚ್ಚ ತೆಗೆದ್ರೂ Per month 5,000 ರೂಪಾಯಿ ಹಿಡಿದ್ರೂ 7 ಅಂದರೆ 7 3 21 ಪೆಂಡಿ.
Per month sir?
21 ಪೆಂಡೆ ಅಂದರೆ ಇಂಟು 5,000 ಎವ್ರೇಜ್ ಹಿಡ್ಕಂದ್ರು. ಈಗ 3,000 ಇರುತ್ತೆ, ಅವಾಗ 10,000 ಇರುತ್ತೆ, 8,000 ಇರುತ್ತೆ.
ಎವರೇಜ್
ಎವ್ರೇಜ್ ಹಿಡ್ಕಂದ್ರೂ ತಿಂಗಳ ಏನಂದರೆ ಖರ್ಚು ವೆಚ್ಚ ತೆಗೆದಂತೂ ಆರಾಮಾಗಿ ರೈತರು ಇದನ್ನು 1 ಲಕ್ಷ ರೂಪಾಯಿವರೆಗೆ ತಗೋಬೋದು ಇದನ್ನು.
ಸರ್, ಈಗ ಇದು ನಿಮ್ಮದು ಇಸ್ರೇಲ್ ಮಾಡಲ್ಗೂ ಕಾಮನ್ ಆಗಿ ಮಾಡೋ ಮಾಡಲ್ ಅಂದ್ರೆ ಸರ್, ಇದು ಹಸಿರು ಮನೆಯಲ್ಲಿ ಐತಿ ಒಂದು, ಆಮೇಲೆ ಮಣ್ಣನ್ನು ಜವಳು ಭೂಮಿ ಇರೋಂಥ ಪ್ಲೇಸ್ ಸರ್.
ಹ್ಞೂ ಹ್ಞೂ
ಈ ಅಲ್ಲೇ ಫಲವತ್ತತೆ, ಇಲ್ಲಿ ಏನು ಸರ್ ಇದೆಲ್ಲ?
ಅಂದರೆ ಇದು ಹಸಿರು ಮನೆಯಲ್ಲಿ ಮಾಡೋದ್ರಿಂದ ಎಲೆ ಚೆನ್ನಾಗಿ ಬರುತ್ತೆ. ಆನಂತರ ಅದು ಏನಂದರೆ ಡೈರೆಕ್ಟ್ ಯಾವುದು ಸೂರ್ಯನ ಕಿರಣ ಬೀಳಂಗಿಲ್ಲ. ಇನ್ನೊಂದು ಗಾಳಿಯನ್ನು ತಡೆ ಹಿಡಿತೈತಿ ಇದರಲ್ಲಿ. ಎಲೆನೂ ಒಳ್ಳೆ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಇದು ತಿನ್ನಂಥ ಎಲೆ ಇದ್ದಕ್ಕೆ ಇದು ಏನೂ ಇದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡೋಂಗಿಲ್ಲ. ಒಂದು ಎಲೆ ನೋಡಿರಿ ಎಷ್ಟು ದೊಡ್ಡದಿದೆ, ಒಂದು ಟಿಫಿನ್ ಮಾಡ್ಬೋದು. ಒಂದು ಎಲೆ ಟಿಫಿನ್ ಮಾಡೋದು ಇಷ್ಟು ದೊಡ್ಡ ಎಲೆ ಚೆನ್ನಾಗಿ ಬರುತ್ತೆ. ಇದು ಪ್ಯೂರ್ ಆರ್ಗಾನಿಕ್ಕಿಂದ ನಾವು ಮಾಡ್ತೀವಿ ಇಲ್ಲೆಲ್ಲ. ಆರ್ಗಾನಿಕ್ ಅಂದರೆ ಜೀವಾಮೃತ ಸ್ವತಃ ನಾವೇ ರೆಡಿ ಮಾಡ್ತೀವಿ, ರೆಜಲ್ ಬಳಸ್ತೀವಿ.
ಹಾಂ
ಆನಂತರ ಈ ಥರ ನಾವು ಆರ್ಗಾನಿಕ್ಕು ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಇದಕ್ಕೆ. ಇದನ್ನು ನಾವು ಹಂತ ಹಂತವಾಗಿ ಇದನ್ನು ಹೆಂಗೆ 2 ತಿಂಗಳಿಗೆ 3 ತಿಂಗಳಿಗೆ ಮೇಂಟೆನೆನ್ಸ್ ಮಾಡಬೇಕು ಮಾಡ್ಕೊತ ಹೋಗ್ತೀವಿ. ಇದಕ್ಕೇನಂದರೆ ಬಳ್ಳಿ ಕಟ್ಟೋರ್ದೊಬ್ಬರು ಮೇನ್ ಟ್ರೆಂಡ್ ಬರ್ತೈತಿ. ಇದು ಬಳ್ಳಿ ಇರ್ತಲ್ಲ, ಈ ಬಳ್ಳಿ ಕಟ್ಬೇಕಾರೆ ಅದಕ್ಕೆ ಒಬ್ಬರು ಟ್ರೆಂಡ್ ಇದ್ದವ್ರಾದ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಸರ್.
ನಾವು ಅಂಥ ಟ್ರೆಂಡ್ ಇದ್ದಂಥ ನಮ್ಮ ಗಾರ್ಡನರ್ಸ್ನ ಅವ್ರನ್ನ ನಾವು ಪರ್ಫೆಕ್ಟ್ ಮಾಡೀವಿ.
ಅಂದ್ರೆ ಸರ್ ಹ್ಞೂ ಹ್ಞೂ
ಮತ್ತು ಹಂಗೆ ಹೆಚ್ಚು ಬಂತಂದರೆ ಬೇರೆದವರು ಲೋಕಲ್ ಸಿಗ್ತಾರೆ ಇಲ್ಲಿ, ಅವ್ರನ್ನ ಕರೆಸ್ಕೊಂಬಂದು ನಾವು ಎಲ್ಲಿ ಹರಿಸ್ತೀವಿ ಮತ್ತು ಬಳ್ಳಿನೂ ಕಟ್ಟಿಸ್ತೀವಿ ಅವರಿಂದ.
ಹ್ಞೂ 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 ಸರ್, ಇದು ನಾವು ಕಾಮನ್ ಆಗಿ ಹಾಂ
ಹೊರಗೆ ಬೆಳೆಯಕ್ಕೆ ಇಲ್ಲಿ ಬೆಳೆಯಕ್ಕಂದ್ರೆ ಇದು ಪಾಲಿ ಹೌಸ್ನಲ್ಲಿ ಬೆಳೆದ್ರೆ 3 ತಿಂಗಳಲ್ಲೇ ನಾವು ಎಲೆ ಹರಿಬೋದು, ಕಟಿಂಗ್ ಮಾಡ್ಬೋದು.
ಅಂದ್ರೆ ಸ ನಾಟಿ ಮಾಡಿದ ಮೂರು.
3 ತಿಂಗಳು ನಾಟಿ ಮಾಡಿ 3 ತಿಂಗಳಿಗೆ ಎಲೆ ನಾವು ಕಟಿಂಗ್ ಮಾಡ್ಬೋದು.
ಹಾಂ ಸರ್.
ಹೊರಗಡೆ ಆದ್ರೆ ಮಿನಿಮಮ್ 1.5 ವರ್ಷ ಬೇಕು. ಯಾಕಂದರೆ ಅವರು ಫಸ್ಟು ನುಗ್ಗಿ ಚೊಗಚಿ ಹಾಕ್ತಾರೆ.
ಹಾಂ ಸರ್.
ಅವರು ಓಪನ್ನಲ್ಲಿ ಮಾಡೋದ್ರಿಂದ ಏನಂದ್ರೆ ಗಾಳಿ ತಡಿಬೇಕಂದ್ರೆ ಸುತ್ತರದ ಬಾರ್ಡ್ರ್ ಮಾಡ್ಕೊಂಡು ನುಗ್ಗಿ ಚೊಗಚಿ ಹಾಕ್ತಾರೆ.
ಹಾಂ.
ನಾವೇನು ಮಾಡೀವಿ, ಇಲ್ಲಿ ಬೊಂಬ್ ಹಾಕಿದ್ದೀವಿ. ಇದನ್ನು ಬೊಂಬ್ ಹಾಕಿ ಬೊಂಬ್ನಲ್ಲೇ ಈ ಥರ ಬೆಳೆದಿದ್ದೀವಿ.
ಬೊಂಬ್ ಹಾಕಿರಿ ಸರ್. ಹಾಂ ಹಾಂ ಸರ್.
ನುಗ್ಗಿ ಚೊಗಚಿ ಹಾಕೋದ್ರಿಂದ ಏನಂದರೆ ಅದು ಭೂಮಿಯಿಂದ ಬರ್ತಾ ಜಾಸ್ತಿ ಅದಕ್ಕೆ ಹಾಕಂಥ ಗೊಬ್ಬರ ಎಲ್ಲ ನುಗ್ಗಿ ಚೊಗಚಿ ಗಿಡ ತಿಂದ್ಬಿಡ್ತಾವೆ.
ಹೌದು.
ಬಳ್ಳಿಗೆ ಸಮ ಪ್ರಮಾಣ ಅದಕ್ಕೆ ಆಹಾರ ಸಿಗೋದಿಲ್ಲ. ಈ ಬೊಂಬ್ ಹಾಕೋದ್ರಿಂದ ಏನಂದರೆ ಇದು ಕಂಪ್ಲೀಟ್ ಎಷ್ಟೊತ್ತಿದ್ರೂ ಬಳ್ಳಿನೇ ತಿನ್ಬೇಕು ಇದರಲ್ಲಿ.
ಹಾಂ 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 ಸರ್.
ಈ ಬಳ್ಳಿಗೆ ಇದಕ್ಕೆ ಹಾಕಂಥ ಗೊಬ್ಬರ ಇದು ಏನಿರುತ್ತೆ ಅದೆಲ್ಲ ಹಾಂ ಎಲಿ ಬಳ್ಳಿ ಅದು ಅಷ್ಟೇ ಎಲೆ ಬಳ್ಳಿಗೆ ತಿನ್ಬೋದು.
ನಾವು ಕೊಡೋ ಗೊಬ್ಬರ ಸರ್ ಅದು ನುಗ್ಗಿ ಮತ್ತು ತೊಗಸಿಗೆ ಹೋಗೋ ಬದ್ಲಿ ಬರೀ ಎಲೆ ಬೆಳೆಗೆ ಅಷ್ಟೇ ಹೋಗುತ್ತೆ ಸರ್ ಇದು. ಹಾಂ ಹ್ಞೂ
ಸುಮಾರು ಇದು ನೋಡ್ರಿ, ಈಗ ಅಲ್ಲಿ ಬಳ್ಳಿ ಇಳ್ಕಿ ಮಾಡಿ 3 ತಿಂಗಳಾಯಿತು. ನಾವು ಏನು ಮಾಡ್ತೀವಿ ಅಂದರೆ ಬಳ್ಳಿ ಹೈಟ್ ಹೋತಂದ್ರೆ ಒಂದು ವರ್ಷ ಆದಮೇಲೆ ಅದನ್ನು ಪುನಃ ನಾವು ಇಲ್ಲಿ ಬಳ್ಳಿ ಇಳಿಸಿ ಅದನ್ನು ಕಟ್ ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ
ಬಳ್ಳಿ ಇಳಿಸ್ಕಾಸ ನಾವು ಈ ಮಟ್ಟಕ್ಕೆ ತಂದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು 4 ಫೀಟ್ 5 ಫೀಟಿಗೆ ತಂದಿರ್ತೀವಿ. 4-5 ಫೀಟ್ ಆದಮೇಲೆ ಮತ್ತೆ ಒಂದು ವರ್ಷದವರೆಗೂ ನಮ್ಗೆ ನಡೀತಿರುತ್ತೆ. ಇದರಲ್ಲಿ ಮೇನ್ ಅಂದರೆ ಇದರಲ್ಲಿ ತಾಯಿ ಎಲೆ ಇರುತ್ತೆ, ಇದನ್ನು ಕಟ್ ಮಾಡೋಂಗಿಲ್ಲ ನಾವು.
ಹ್ಞೂ ಸರ್.
ಈ ಥರ ಎಲೆ ತಾನೇ ಅದು ಇರ್ತಕ್ಕಂಥ ಫುಡ್ ಕೊಡುತ್ತದೆ ಆಹಾರ.
ಹ್ಞೂ ಹ್ಞೂ
ಈ ಕೈಯಲ್ಲಿ ಏನು ಬರ್ತೈತೆ ಇಂಥವು ಎಲೆ ಎಲ್ಲ ಕೈಯಲ್ಲಿ ನಾವು ಕಟಿಂಗ್ ಮಾಡ್ತೀವಿ.
ಹ್ಞೂ ಹಾಂ ಸರ್.
ಮಿನಿಮಮ್ ಒಂದು ವಾರ ಒಂದು ಪರ್ ಡೇ ಒಂದೊಂದು ಹಿಡ್ಕೊಂಡ್ರು ವಾರ ಒಂದು 7 ಪೆಂಡಿ ಆಗುತ್ತೆ. ನಾವೇನು ಮಾಡ್ತೀವಿ, ಡೈಲಿ ಕಟಿಂಗ್ ಮಾಡೋಂಗಿಲ್ಲ.
ಹ್ಞೂ
ವಾರದಾಗ 2 ಸರಿ ಕಟಿಂಗ್ ಮಾಡಿದರೆ ಒಮ್ಮೆಗೆ ಒಂದು ವಾರಕ್ಕೆ ಒಂದು 7 ಪೆಂಡಿವರೆಗೆ ತೆಗಿಬೋದು.
ತೆಗಿಬೋದು ಸರ್.
ಹ್ಞೂ
ಸರ್, ಈಗ ಇಸ್ರೇಲ್ ಮಾಡಲ್ ಅನ್ನೋದು ಸರ್, ಈಗ ನಮ್ಮ ರೈತರು ಈಗ ಹಸಿರು ಮನೆಯಲ್ಲೇ ಮಾಡ್ಕೊಂಡ್ರೆ ಬೆಸ್ಟ್ ಅಂತೀರ ಏನು ಓಪನ್ ಆಗಿ?
ಹಾಂ ಹಾಂ ನೋಡಿರಿ, ರೈತರು ಮಾಡ್ಬೇಕಂದ್ರೆ ಅವ್ರಿಗೆ ಹಸಿರು ಮನೆ ಮಾಡಿಸ್ಕೊಳೋಷ್ಟು ಯೋಗ್ಯತೆ ಇದ್ದರೆ ಹಸಿರು ಮನೆಯಲ್ಲಿ ಮಾಡಿದ್ರೆ 10 ಗುಂಟೆ ಬೆಳೆ ಬೆಳಿತಕ್ಕಂಥದ್ದು 5 ಎಕರೆ ಹೊರಗೆ ಏನು ಬೆಳಿತೈತಿ ಅದನ್ನ 10 ಗುಂಟೆ ತಕ್ಕೋಬೋದು ಅವ್ರು ಮನಸ್ಸು ಮಾಡಿದರೆ.
ಹ್ಞೂ
ರೈತರು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿ 5 ಎಕರೆ ಬೆಳೆಯಂಥದ್ದು 10 ಗುಂಟೆಯಲ್ಲಿ ತಕ್ಕೋಬೋದು ಇದರಲ್ಲಿ ಬೆಳೆಯಲ್ಲಿ.
ಸರ್, 5 ಎಕರೆ ಬೆಳೆಯೋದನ್ನು 10 ಗುಂಟೆಲಿ. ಹಾಂ ಹಾಂ
ಇದು ಏನಂದರೆ ಹಸಿರು ಮನೆ ಇರೋದ್ರಿಂದ ಇದು ಇಮ್ಯುನಿಟಿ ಜಾಸ್ತಿಯಾಗಿ ಮತ್ತು ಆಮೇಲೆ ಇದಕ್ಕೆ ಚೆನ್ನಾಗಿ ಎಲಿನೂ ಭಾರಿ ಬರ್ತೈತಿ. ಹೊರಗಡೆ ಎಲೆ ಈ ಥರ ಎಲೆ ಸಿಗಂಗಿಲ್ಲ ನಿಮಗೆ.
ಹ್ಞೂ
ಈ ಎಲೆಗಳು ನೋಡ್ರಿ ಇಲ್ಲಿ ಹೆಂಗದವು, ಈ ಥರ ಹೊರಗಡೆ ಹುಡುಕಿದ್ರೆ ಒಂದು ಎಲೆ ಬರಂಗಿ ಸಿಗಂಗಿಲ್ಲ ನಿಮಗೆ, ಈ ಟೈಪ್ ಎಲೆಗಳು ಸಿಗಂಗಿಲ್ಲ.
ಹೌದು ಸರ್, ಹೌದು,
ಇಲ್ಲೇ ಅಷ್ಟೊಂದು ಚೆನ್ನಾಗಿ ಬರ್ತೈತಿ ಎಲೆ ಎಲ್ಲ. ಅಲ್ಲಿಗೆ ಇಲ್ಲಿಗೆ ಒಂದು ಸ್ವಲ್ಪ ಹಾಂ ಬೆಸ್ಟ್ ರೀ.
ಬೆಸ್ಟ್ ಸರ್ ಇದು. ಹ್ಞೂ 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 ಹಾಂ
ಈಗ ಹೊರಗಡೆ ಮಾಡ್ತಾರೆ ನೋಡ್ರಿ, ಹೊರಗಡೆ ಮಾಡೋದ್ರಿಂದ 1.5 ವರ್ಷಕ್ಕೆ ಎಲಿಗೆ ಕಟಿಂಗ್ ಮಾಡ್ತಾರೆ ಅವ್ರು, ಎಲೆ ಹರಿತಾರೆ.
ಹ್ಞೂ ಸರ್.
ಯಾಕಂದರೆ ಅಲ್ಲಿ ಹೊರಗಡೆ ಬಿಸಿಲು ಗಾಳಿ ಎಲ್ಲಕ್ಕೂ ಇದಾಗಿ ಅಷ್ಟೊಂದು ಸರಿ ಬರಂಗಿಲ್ಲ.
ಹ್ಞೂ
ಆದ್ರೆ ರೈತರು ಅದನ್ನು ಮಾಡ್ತಾರೆ, ಹೆಚ್ಚಾನೆಚ್ಚು ಅದನ್ನು ಮಾಡ್ತಾರೆ.
ಅದನ್ನು ಜಾಸ್ತಿ ಮಾಡ್ತಾರೆ.
ಪಾಲಿ ಹೌಸ್ ಇದ್ದರು ಈಗ ಇತ್ತಿತ್ತಲಾಗ ಎಲ್ಲರೂ ಪಾಲಿ ಹೌಸ್ ಮಾಡ್ಕೊಂಡು ಮಾಡೋರು ಅದಾರ ಈಗ.
ಹ್ಞೂ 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 ಸರ್, ಈ ಇಲಾಖೆಯಿಂದ ಸರ್ ಇದನ್ನೇನಾದರೂ ಎಲ್ಲಿ ಬೆಳೆ ಸಿಗುತ್ತಾ ಯಾರಾದರೂ ರೈತರು ಕೇಳಿದರೆ?
ಹ್ಞೂ ಈಗ ಇಲಾಖೆಯಿಂದ ಸಪೋಸ್ ಇಲ್ಲೇ ಮಾಡಿದ್ದಾರೆ ಒಬ್ಬರು, ಇಲ್ಲಿ ಗೊಗೆರೆ ಅಂತ ನೋಡ್ಕೊಂಡು ಹೋಗಿ ಮಾಡ್ಯಾರ, ಒಬ್ಬರು koppalದಾಗ ಮಾಡ್ಯಾರ.
ಹಾಂ ಸರ್. ಹ್ಞೂ ಸರ್.
ಅವ್ರಿಗೆ ಯೋಗ್ಯತೆ ಪಾಲಿ ಹೌಸ್ ಮಾಡ್ಸ್ಕೊಳ ಯೋಗ್ಯತೆ ಇದ್ದರೆ ಯೋಗ್ಯತೆ ತಕ್ಕಂಗೆ ಅವ್ರು ಮಾಡಿಸ್ಕೊಂಡಾರ ಅವರು.
ಹ್ಞೂ ಹ್ಞೂ
ಇದಕ್ಕೆಲ್ಲ ಫುಲ್ ಮಾರ್ಗದರ್ಶನ ಕೊಡ್ಬೇಕಂದ್ರೆ ನಮ್ಮ ಸಾಹೇಬರು ಇಸ್ರೇಲ್ಗೆ ಹೋಗಿದ್ದರು, ಹುಕುಂ ಸಾಹೇಬರು, ಉಪನಿರ್ದೇಶಕರು ಹುಕುಂ ಸಾಹೇಬರು ಇಸ್ರೇಲ್ಗೆ ಹೋಗಿದ್ದರು.
ಹ್ಞೂ ಸರ್.
ಅಲ್ಲಿ ಹೋಗಿ ಬಂದ್ಮ್ಯಾಗ ಅಲ್ಲಿ ಯಾವ ಥರ ಬೆಳಿಬೇಕಂತ ಈ ಸೌಳು ಭೂಮಿಯಲ್ಲೇ ಇಲ್ಲೆಲ್ಲ ಉಳಿದ ಜಮೀನಿನಲ್ಲೂ ನಾವು ಸುಮಾರಾಗಿ ಹಿಂದೆ ಬೆಳೆದಿದ್ವಿ.
ಹ್ಞೂ
ಇದಕ್ಕೂ ಪೂರ್ವದಾಗ ನಾವು ಇದರಲ್ಲಿ ಕ್ಯಾಪ್ಸಿಕಮ್ ಮಾಡಿದ್ವಿ, ಯೆಲ್ಲೋ ಮತ್ತು ರೆಡ್.
ಹ್ಞೂ ಸರ್.
ಮತ್ತು ಆಮೇಲೆ ಈಗ ಹೊಸ ಹೊಸ ಒಂದೊಂದು ಏನೇನು ಹೇಳ್ತಾರೆ ಅದನ್ನು ನಾವು ಮುಂದೆ ಮಾಡ್ಕೊತ ಹೋಗ್ತೀವಿ. ಈಗ ನೆಕ್ಸ್ಟ್ ಒಂದು ಕಾಳು ಮೆಣಸು ಮಾಡ್ಬೇಕಂತ ಐತಿ ಈಗ.
ಹ್ಞೂ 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 ಸರ್.
ಅದು ಕಾಳು ಮೆಣಸು ಹೆಂಗಂದ್ರೆ ಇದೇ ಟೈಪದೊಳಗನೆ ಒಂದು ಕಾಳು ಮೆಣಸು ಮಾಡ್ಬೇಕಂತಂದು ಒಂದು ಪಾಲಿ ಹೌಸ್ ಒಳಗೆ ಕಾಳು ಮೆಣಸು ಬೆಳಿಬೇಕಂತ ಐತೆ.
ಹ್ಞೂ
ಅದನ್ನ ಈಗ ಮುಂದಿನ ದಿನದಾಗ ನಮ್ಮ ಸಾಹೇಬ್ರ ಮಾರ್ಗದರ್ಶನದಾಗ ಮಾಡ್ಬೇಕಂತ ಐತಿ.
ಸರ್, ಇಲ್ಲಿ ನೋಡಿದ್ರೆ ಜವಳ ಭೂಮಿ, ಆದರೆ ಇದರ ಸಕ್ಸಸ್.
ಹ್ಞೂ ಆದರೆ ಈ ಜೌಳು ಭೂಮಿಯಲ್ಲಿ ಈ ಒಳ್ಳೆ ಫಲವತ್ತಾದ ಭೂಮಿ ಇದ್ದಿಲ್ಲ ಅಂದರೂ ಭಾರಿ ಬರ್ತಿತ್ತು ಇದು.
ಹಾಂ
ಈ ಜೌಳು ಭೂಮಿ ಅನ್ನೋದಕ್ಕೇ ಜೌಳು ಭೂಮಿ ಫಲವತ್ತತೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕನ್ನೋದು ಆ ಥರ ಮಾರ್ಗದರ್ಶನದಾಗನ ಗೊಬ್ಬರ ಗಿಬ್ಬರ ಏನು ಹಾಕ್ಬೇಕು, ಅದಕ್ಕೆ ಟ್ರಂಚ್ ಹೊಡೆದು ಅದಕ್ಕೆ ಏನು ತುಂಬಬೇಕು ಮಾಡಿ ಅದನ್ನು ಮಾಡಿದ್ವಿ.
ಹ್ಞೂ ಗೋಕೃಪಾಮೃತ, ಜೀವಾಮೃತ. ಹ್ಞೂ
ಇಲ್ಲಿ ಬರ್ರಿ, ಈ ಕಡೆ ನೋಡ್ರಿ ಹೆಂಗೆ ಇಲ್ಲಿ
ಸರ್, ಇದನ್ನ ರಾಸಾಯನಿಕ ಗೊಬ್ಬರದ ಬೆಳೆಯೋದಕ್ಕಿಂತ ಈ ಥರ ಜೀವಾಮೃತ, ಗೋಕೃಪಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರದ ಬೆಳೆದ್ರೆ ಸರ್ ಇದು ಬೆಸ್ಟ್ ಅಂತ
ನೋಡ್ರಿ, ಈ ಕೆಳಗೆಲ್ಲ ನೋಡ್ರಿ ಸೌಳು ಭೂಮಿ ಹೆಂಗೆ ನೀರು ಹಾಸಿದ್ರು ಆ ಥರ ಸೌಳು.
ಹಾಂ ಹಾಂ ಸರ್.
ಆ ಸೌಳು ಭೂಮಿ ಇದ್ರೂ ಇಂಥ ಭೂಮಿಯಲ್ಲೇನೆ ನಾವು ಇದನ್ನು ಈ ಥರ ಬೆಳೆದ್ವಿ. ಏನಂದರೆ ಈ ಸಸಿ ಸಾಲಿಂದ ಸಾಲಿಗೆ ಈ ಸಸಿಯಿಂದ ಇರುತ್ತೆ. ಇದಕ್ಕೆ ನಾವು ಒಂದು ಫಸ್ಟ್ ಸ್ಟಾರ್ಟಿಂಗ್ ಬೇಸ್ನಲ್ಲೇ ಟ್ರಂಚ್ ಹೊಡೆದು ಅದಕ್ಕೆ ಮಣ್ಣು ಗೊಬ್ಬರ ಎಲ್ಲ ತುಂಬಿಟ್ಟೆನ ಇದನ್ನು ಮಾಡಿದ್ವಿ ನಾವು.
ಹ್ಞೂ ಹ್ಞೂ ಓ, ಇದಕ್ಕೆಲ್ಲ ತುಂಬೆ ಸರ ಇದು ಮಾಡ್ಕೊಂಡು
ಹಾಂ, ಇದು ತುಂಬಿ ಇದರಲ್ಲಿ ಈ ಬಳ್ಳಿಗೆ ಏನು ಬೇಕು ಅಲ್ಲೇ ಸಿಗುತ್ತೆ ಅದಕ್ಕೆ.
ಹಾಂ ಹಾಂ
ಮತ್ತೆ ನಾವು ಪ್ರತಿ 3 ತಿಂಗಳಿಗೊಮ್ಮೆ ಅದಕ್ಕೆ ಏನು ಬೇಕು ಅದನ್ನು ಗೊಬ್ಬರ ಎಲ್ಲ ಹಾಕ್ಕೊಂಡು ಮೇಂಟೈನ್ ಮಾಡ್ಕೊತ ಹೋಗ್ತೀವಿ.
ಹ್ಞೂ
ಇದನ್ನು ರೈತರು ಇದನ್ನು ನೋಡ್ಕೊಂಡು ಹೋಗಿ ಮಾಡೋದ್ರಿಂದನೂ ಒಳ್ಳೆಯ ಉಪಯೋಗ ಐತೆ. ಇದು ಒಂದು ಸಣ್ಣ ನೌಕರಿ ಮಾಡೋರು ಏನಿರ್ತಾರಲ್ಲ, ಅಷ್ಟೇ ತಮ್ಮ ಹೊಲ್ದಾಗ ಒಂದು 10 ಗುಂಟೆ ಮಾಡ್ಕೊಂಡ್ರು ಆರಾಮ್ ಇದರಲ್ಲೇ ತಾವು ನೌಕರಿಗಿಂತ ಜಾಸ್ತಿ ಒಳ್ಳೆ ಇಳುವರಿ ತಕ್ಕೋಬೋದು.
ಹ್ಞೂ ಹ್ಞೂ ಒಂದು ಒಳ್ಳೆ ಬೆಳಿತೀವಿ ಮಾಡ್ತಿದ್ದಾರೆ
ಈಗ ನೋಡ್ರಿ, ಬಳ್ಳಿ ಕಟ್ಬೇಕಾರೆ ಇದೇ ರೀತಿ ಕಟ್ತಾರೆ ಅವ್ರು.
ಹ್ಞೂ ಹ್ಞೂ
ಮತ್ತು ಎಲೆ ಎರೆಯೋದು ಕಟ್ತಾರೆ. ಇದು ಇವ್ರದ್ದು ಎಕ್ಸ್ಪೀರಿಯನ್ಸ್ ಐತಿ ಭಾಳ ಸುಮಾರು ದಿವಸದಿಂದ.
ಹ್ಞೂ
ಇವ್ರ ಹೆಸರು ಹೂವಪ್ಪ ಅಂತಂದು, ಇಲ್ಲೇ ಬೆನಕನಾಳರು ಇವರು.
ಹ್ಞೂ
ಇವರು ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾರೆ ಇಲ್ಲೇ ಕೆಲಸಕ್ಕೆ, ಡೈಲಿ ವೇಜ್ ಹಂಗೆ. ಇವರು ಚೆನ್ನಾಗಿ ಹೆಂಗೆ ಕಟ್ತಾರೆ ನಾನು ನೋಡ್ರಲ್ಲಿ, ಈ ಥರ ಕಟ್ಟಬೇಕು, ಎಲೆ ಹರಿಬೇಕು, ಈ ಥರ ಅವ್ರಿಗೆ.
ಸರ್, ಅಂದ್ರೆ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಅದ್ರ ಇನ್ನೂ ಬೆಸ್ಟ್ ಸರ್.
ಹೌದು, ಎಕ್ಸ್ಪೀರಿಯನ್ಸ್ ಇದ್ದರೆ ಅವ್ರು ಫಾಸ್ಟಾಗಿ ಹಂಗೆ ಕಟ್ಟೋದು, ಎಲೆ ಎರೆಯೋದು ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ
ಒಂದೇಳೆ ಇವರು ಕಟ್ಟೋರು ಇಲ್ಲಂದ್ರೂ ನಮ್ಮರು ಹುಡುಗರು ಅದರ ಕಟ್ತಾರೆ. ಇವ್ರು ಭಾಳ ವರ್ಷದಿಂದ ಅನುಭವ ಇದ್ದಕ್ಕೆ ಅವರು ಈ ಥರ ಕಟ್ತಾರೆ ಅವ್ರು. ಈಗ ಬೆಳ್ಳಿ ಕಟ್ತಿರ್ಲಿಲ್ಲ ಅಂದ್ರೆ ಹೊಳ್ಳಿ ಬೀಳ್ತೈತೆ ಅದು.
ಹೊಳ್ಳಿ ಬೀಳುತ್ತೆ ಸರ್,
ಹಿಂಗತೆ ಕಟ್ಕೊಂತ ಹೋದರೆ ಸುಮಾರು ಅದು ಮೇಲೆ ಹೋಗುತ್ತೆ.
ಅದು ಮೇಲೆ ಮೇಲೆ
ಈಗೆಲ್ಲ ಈ ಬ್ರ್ಯಾಂಚ್ ಬಂದವಲ್ಲ, ಇವನ್ನ ತಗೊಂಡು ಹಿಂಗೆ ಕಟ್ತಿರ್ತಾರೆ.
ಮೇಲೆ.
ಕೆಲವೊಂದು ಈ ಕೈಗಳನ್ನ ಕಟ್ಟಂಗಿಲ್ಲ, ಮೇನ್ ಬ್ರ್ಯಾಂಚ್ ಇದ್ದು.
ಅದು ಬರ್ತೈತೆ ಸರ್, ಇದು ಇದು ಬರ್ತೈತೆ.
ಹಾಂ, ಹ್ಞೂ ಹ್ಞೂ ಕಟ್ತಾರೆ. ಈ
ಅದು ಅಡ್ಡಗುಡಿ ಇದ್ದಿದ್ದು ಒಂದು ಬರಲ್ಲ ಸರ್.
ಹ್ಞೂ
ಹ್ಞೂ ಹ್ಞೂ
ಇದ್ರಾಗ ಈ ಟೈಪ್ ಬರ್ತೈತೆ, ಕೆಳಗಡೆ ಕೆಂಪು, ಇವೆಲ್ಲ ಎಲೆ ಬರಂಗಿಲ್ಲ ಅವು.
ಹ್ಞೂ ಹ್ಞೂ
ಅವನ್ನೆಲ್ಲ ಆ ಥರ ಕಟ್ ಮಾಡಿ ಹಾಕ್ತೀವಿ ನಾವು ಅಲ್ಲಿ.
ಹ್ಞೂ ಈ ಥರ ಕಟ್ ಮಾಡಿ
ಈ ಥರ ಈ ಥರ ಅವು ಎಲೆ ಬರಂಗಿಲ್ಲ. ಅವು ಕೆಳಗಡೆ ಅಡ್ಗುಡಿ ಅಂತ ಬರ್ತೊಂದು, ಅವನ್ನ ಕಟ್ ಮಾಡಿ
ಯೂಸ್ ಆಗಲ್ಲ ಸರ್. ಹ್ಞೂ
ಮುಂದ್ರದ್ದು ಕಟ್ ಮಾಡ್ಕೊಂಬಿಟ್ರೆ ಕೈಯಲ್ಲಿ ಬರ್ತೈತೆ.
ತೆಗಿತೀವಿ. ಮುಂದೆ ಅದು ಎತ್ತರ ಹೋದಾಗೆಲ್ಲ ಟಾಪ್ ಕಟ್ ಮಾಡಿದರೆ ಅದು ಮತ್ತೆಲ್ಲ ಬ್ರ್ಯಾಂಚ್ ಸೈಡ್ ಎಲ್ಲ ಕೈಗಳ ಬ್ರಾಂಚಸ್ ಬರ್ತಾವೆ.
ಹ್ಞೂ
ಎಷ್ಟು ಬ್ರಾಂಚ್ ಬರ್ತಾವೆ ಅಷ್ಟು ಎಲೆ ಬರ್ತೈತೆ ನಮಗೆ.
ಅಷ್ಟು ಇಳುವರಿ ಸಿಗುತ್ತೆ.
ಹಾಂ, ಇಳುವರಿ ಬರ್ತೈತಿ.
ನೋಡ್ರಿ ಸ್ನೇಹಿತರೆ, ನಮ್ಮ koppal ಜಿಲ್ಲೆಯ ತೋಟಗಾರಿಕೆ ಇಲಾಖೆಯಿಂದ ಅದು nideshashi ಫಾರ್ಮ್. ಈ nideshashi ಫಾರ್ಮಲ್ಲಿ ಏನಂದ್ರೆ ಜವಳು ಭೂಮಿ. ಈ ಜವಳು ಭೂಮಿಯಲ್ಲೇ ಇವತ್ತು ಹಸಿರು ಮನೆಯಲ್ಲೇ ಇವತ್ತೊಂದು ಅತ್ಯದ್ಭುತ 10 ಗುಂಟೆಲಿ ಅಂದ್ರೆ 5 ಎಕರೆಯಲ್ಲಿ ಬೆಳೆಯಂಥ ಒಂದು ಎಲೆಬೆಳೆನ 10 ಗುಂಟೆಯಲ್ಲಿ ಲಾಭ, 5 ಎಕರೆ ಬೆಳೆ ಎಷ್ಟು ಲಾಭ ತೊಗೊಂತೀವಿ ಅದನ್ನು ಈ ಹಸಿರು ಮನೆಯಲ್ಲಿ, ಅದು ಈ ಜವಳು ಭೂಮಿಯಲ್ಲೇ ನಾವು ಬೆಳಿಬೋದು ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ರೈತ ಎಷ್ಟು ಲಾಭ ಪಡಿಬೋದು, ಅದು ಒಂದು ಫಲವತ್ತತೆ ಇರುವಂಥ ಭೂಮಿ ಆದ್ರೆ ಇನ್ನೂ ಈ ನಾವೇನು ಬೆಳಿತೀವಿ ಅದರ 2 ಪಟ್ಟು ಲಾಭವನ್ನು ಪಡಿಬೋದು. ಈ ಹಸಿರು ಮನೆ ಬಳಸ್ಕೊಳ್ಳೋದು ಏನು ಲಾಭಪ್ಪ ಅಂತಂದ್ರೆ ಈ ಥರ ಬೊಂಬ ಹಾಕಿ ಇದನ್ನು ಮಾಡಿರ್ತಾರೆ. ಅಲ್ಲಿ ನಾವೇನಂತ ನುಗ್ಗಿ ಅಥವಾ ತೊಗಚಿ ಹಾಕಿರ್ತೀವಿ. ಇದಕ್ಕೆ ಎಲೆ ಬೆಳೆ ಕೊಡಬೇಕಾದಂಥ ಗೊಬ್ಬರ ಎಲ್ಲ ಅವೆರಡು ಬೆಳೆಗಳ ತಗೊಳ್ಳೋದ್ರಿಂದ ಎಲೆ ಬೆಳೆಗೆ ಸಿಗಬೇಕಾದ ಪೋಷಕಾಂಶಗಳು ಸಿಗದೆ ಅಲ್ಲಿ ಫಲವತ್ತತೆ ಮತ್ತು ಒಳ್ಳೆಯ ಇಳುವರಿ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಅದೇ ಈ ಹಸಿರು ಮನೆಯಲ್ಲಿ ನಾವೇನು ಈ ಥರ ಬಳಸ್ಕೊಂಡಿರೋದ್ರಿಂದ ನಮಗೆ ನಾವೇನು ಕೊಟ್ಟರು ಎಲೆ ಬೆಳೆಗೆ ಹೋಗಿರುತ್ತೆ. ಹೀಗಾಗಿ ಅದು ಜೀವಾಮೃತ, ಗೋಕೃಪಾಮೃತ ಈ ಥರ ನಾವು ಕೊಟ್ಟು ಮತ್ತು ಕೊಟ್ಟಿ ಗೊಬ್ಬರ ಬಳಸ್ಕೊಂಡು ಒಂದು ಒಳ್ಳೆ ಬೆಳೆ ಪಡಿಬೋದು. ಮತ್ತು ರೈತರಿಗೆ ಒಂದು ಆದಾಯ, ಒಂದು ಒಳ್ಳೆ ಆದಾಯ ಅಂದ್ರೆ ಒಂದು ಪ್ರತಿ ಮಂತ್ ನಾವು 1 ಲಕ್ಷ ಆದಾಯ ಪಡಿಬೋದು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವೇನಾದರೂ ನಮ್ಮ ಈ ತೋಟಗಾರಿಕೆ ಇಲಾಖೆಯ ಇದನ್ನು ಭೇಟಿ ಮಾಡ್ಬೇಕಪ್ಪ ಅಂದ್ರೆ, ನೀವೇನು ಖುಷಿಯಿಂದ nideshashi ಫಾರ್ಮ್ ಬಂದ್ರೆ ಇಲ್ಲಿ ಈ ವೀಳ್ಯದೆಲೆ ಅಂದ್ರೆ ಇಲ್ಲಿ ಎರಡು ಥರ ವೀಳ್ಯದೆಲೆ ಬೆಳೆದಿದ್ರೆ ಈಗ ಅಂದ್ರೆ ಅಂಬಾಡಿ ಮತ್ತು ಕರೇಲಿ ಇವೆರಡು ತಳಿ ಈ ಸದ್ಯ ಕಪ್ಪು ಎಲೆಯನ್ನು ನೀವು ಬಂದು ನೋಡ್ಬೋದು, ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಈ ಮಾಹಿತಿ ನೀವು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಧನ್ಯವಾದ ಸರ್. ಧನ್ಯವಾದ ಸರ್.